ನಮಸ್ಕಾರ ಸ್ನೇಹಿತರೆ, All in One Kannada ಚಾನಲ್ಗೆ ತಮಗೆ ಸ್ವಾಗತ. ನಾನು ನಿಮ್ಮ ರಾಜಾ ಸಾಬ್. ಇವತ್ತು ನಾನು ನಿಮಗೆ ಇದು ನಮ್ಮ All in One ಚಾನಲ್ನ ಅಫಿಷಿಯಲ್ ಪೇಜ್, ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇವತ್ತು ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ರೇಷನ್ ಕಾರ್ಡ್ನ ಸಂಪೂರ್ಣ ಮಾಹಿತಿಯನ್ನು ನೀವು ಯಾವ ರೀತಿ ಚೆಕ್ ಮಾಡೋದು. ನೋಡಿ, ನಿಮಗೆ ಎಷ್ಟು ರೇಷನ್ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ, ನಿಮ್ಮ ಒಂದು family members Aadhaar card link ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಆಮೇಲೆ ಸಾಕಷ್ಟು ನಿಮ್ಮ ರೇಷನ್ ಕಾರ್ಡ್ನ ಸಂಪೂರ್ಣ ಮಾಹಿತಿಯನ್ನು ಹೇಗೆ ಚೆಕ್ ಮಾಡೋದು. ಇದು ನೋಡಿ, Aahar dot com, Ahara dot N I C dot in, ಇದು ಒಂದು ಸರ್ಕಾರದ ವೆಬ್ಸೈಟು. ನಾನು ನಿಮಗೆ ಮೊದಲಿಂದ ತೋರಿಸ್ಬಿಡ್ತೀನಿ. ಮೊದಲು ನೀವು ಗೂಗಲ್ನಲ್ಲಿ ಹೋಗಿ ಆಹಾರ್ ಅಂತ ಹೊಡೆದ್ರೆ ಆಹಾರ ಅಂತ ಟೈಪ್ ಮಾಡಿ ನೋಡಿ, ಕೆಳಗಡೆ ಬಂದ್ಬಿಡುತ್ತೆ. ಆಹಾರ ಅಂತ ಟೈಪ್ ಮಾಡಿದರೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕರ್ನಾಟಕ ಫುಡ್ ಅಂತಿದೆ. ಇದನ್ನು ಓಕೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಪಡಿತರ ಚೀಟಿಯ ಸ್ಥಿತಿ ಅಂತಿದೆ. ಈ ಸೇವೆಗಳಲ್ಲಿ ಪಡಿತರ ಚೀಟಿ ಸ್ಥಿತಿನ ಓಕೆ ಮಾಡ್ಕೊಂಡ್ರೆ ನೋಡಿ, ನಿಮ್ಮ ಡಿಸ್ಟಿಕ್ ಯಾವ ಡಿವಿಷನ್ನಲ್ಲಿ ಬರುತ್ತೆ ಅದನ್ನು ಚೆಕ್ ಮಾಡ್ಕೊಳ್ಳಿ. First Kalaburagi division, Bengaluru division, only for Bengaluru district division ಅವ್ರಿಗೆ. ನಾವು ಬಳ್ಳಾರಿ ಡಿವಿಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಈಗ ನಮ್ಮದು ಬಳ್ಳಾರಿ ಇಲ್ಲಿದೆ ನೋಡಿ. ನಿಮ್ಗೆ ಅಕಸ್ಮಾತ್ ಯಾರಾದರೂ ರೇಷನ್ ಕಾರ್ಡ್ ಹಾಕೋಕ್ಕೆ ನಿರಾಕರಣೆ ಮಾಡಿದರೆ ಅದಕ್ಕೆ ನೀವು ಕಂಪ್ಲೇಂಟ್ ಮಾಡ್ಬೋದು. ನಿಮ್ಮ ಆಧಾರ್ ಕಾರ್ಡನ್ನ ಲಿಂಕ್ ಮಾಡ್ಬೋದು. ಆಮೇಲೆ ನೀವೇನು ಚೇಂಜಸ್ ಇದ್ದರೆ ಚೇಂಜಸ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ನೋಡಿ, ಪಡಿತರ ಚೀಟಿ ವಿವರ, ಇದು ಮೇನ್. ಇದನ್ನು ನೀವು ಓಕೆ ಮಾಡ್ಕೊಳ್ಳಿ. ಪಡಿತರ ಚೀಟಿ ವಿವರ ಓಕೆ ಮಾಡ್ಕೊಂಡು ನಿಮ್ಮ ಒಂದು ಪಡಿತರ ಚೀಟಿ ನಂಬರನ್ನು ಅಲ್ಲಿ ಎಂಟ್ರ್ ಮಾಡ್ಕೊಳ್ಳಿ. ಎಂಟ್ರ್ ಮಾಡಿ ನಿಮ್ಮ ಒಂದು ಸದಸ್ಯರ ಹೆಸರನ್ನು ಯಾರು ಇರ್ತಾರೋ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಸೆಲೆಕ್ಟ್ ಮಾಡಿದ್ದೀವಿ ಇವಾಗ ನಮ್ಮದು ಒಂದು. ಇಲ್ಲಿ ನೋಡಿ, ಆಮೇಲೆ ಈ ಸೆಲ್ ಈ ಸದಸ್ಯರು ಆಧಾರ್ ಕಾರ್ಡಿಗೆ ಕೊಟ್ಟಿ ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಅವರು ಒ ಟಿ ಪಿ ಕಳಿಸಿ ಕನ್ಫರ್ಮ್ ಮಾಡ್ತಾರೆ, ಇವರು ಹೌದೋ ಅಲ್ಲೋ ಅಂತ. ಆ ಬಂದಿರತಕ್ಕಂಥ ಒ ಟಿ ಪಿನ ಇಲ್ಲಿ ಎಂಟ್ರ್ ಮಾಡಿ ಓಕೆ ಮಾಡಿದರೆ ಇಲ್ಲಿ ನೋಡಿ, ಮತ್ತೆ ಅದೇ ಆರ್ ಸಿ ನಂಬರ್ ಗೋ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ನ ಸಂಪೂರ್ಣ ಮಾಹಿತಿ ನೋಡಿ ಇಲ್ಲೆಲ್ಲ ಬಂದಿದೆ. ಇಲ್ಲಿ ನೋಡಿ, ನಿಮ್ಮ ರೇಷನ್ ಕಾರ್ಡ್ ಯಾವ ಡಿವಿಷನ್ನು, ಯಾವ ಏರಿಯಾ ಆ್ಯಕ್ಟಿವೇಟ್ ಆಗಿದೆಯೋ ಇಲ್ಲೋ, ಆಮೇಲೆ ನಿಮಗೆ ಎಷ್ಟೆಷ್ಟು ಇದು ಸಿಗುತ್ತೆ, ನಿಮ್ಮ ಒಂದು ರೇಷನ್ ಕಾರ್ಡ್ನ ಸದಸ್ಯರ ಹೆಸರು, ಅವರ Aadhaar card number with seeding ಆಗಿರೋದು ಕೂಡ ತೋರಿಸುತ್ತೆ. ಆಧಾರ್ ಕಾರ್ಡ್ ನಂಬರ್ ನೋಡಿ, ಸೀಡ್ ಆಗಿದೆಯೋ ಇಲ್ಲೋ, ಲಿಂಕ್ ಆಗಿದೆಯೋ ಇಲ್ಲೋ ಅನ್ನೋದನ್ನು ಕೂಡ ತೋರಿಸುತ್ತೆ. ಆಮೇಲೆ ನಿಮಗೆ ಎಷ್ಟು ದವಸ ಧಾನ್ಯಗಳನ್ನು ಸರ್ಕಾರ ಅಲಾಟ್ ಮಾಡಿದೆ, ಅದು ನಿಮ್ಮ ರೇಷನ್ ಅಂಗಡಿಯವರು ಎಷ್ಟು ಕೊಡ್ತಾ ಇದ್ದಾರೆ ಅದನ್ನು ಕೂಡ ನೀವು ಕನ್ಫರ್ಮ್ ಆಗಿ ಇಲ್ಲಿ ಚೆಕ್ ಮಾಡ್ಕೋಬಹುದು. ನೋಡಿ, ಮೇ ಎರಡು ಸಾವಿರದ ಹದಿನೇಳರದ್ದು ಇದು ಚೆಕ್ ಮಾಡ್ತಾ ಇರೋದು ನಾವು. ದಯವಿಟ್ಟು ತಾವು ಇದನ್ನು ಚೆಕ್ ಮಾಡ್ಕೋಬೋದು. ಆಮೇಲೆ ನೋಡಿ, ಪಡಿತರ ಚೀಟಿಯ ವಿವರ ಅಂತ ನೋಡಿದರೆ ಇದು ಪಿ ಡಿ ಎಫ್ನಲ್ಲಿ ನಿಮ್ಮ ಪಡಿತರ ಚೀಟಿಯ ಪ್ರಿಂಟೌಟ್ ಕೂಡ ನೀವು ತಕ್ಕೋಬೋದು, ವಿತ್ ಫೋಟೋ ಬಂದಿದೆ. ಹಾಂ, ದಯವಿಟ್ಟು ತಾವು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ, ಈ ಒಂದು ಲಾಭನ ಪಡ್ಕೊಳ್ಳಿ. ಆಮೇಲೆ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವತ್ತು.